ನರೇಂದ್ರ ಮೋದಿ ಆಡಳಿತದಲ್ಲಿ ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಒದಗಿರುವ ದುಸ್ಥಿತಿಗೆ ರೂಪಕದಂತಿದೆ ದೇಶದ ಸಂಸತ್ತಿನಲ್ಲೇ ನಡೆದಿರುವ ಘಟನೆ. ಮೊದಲೇ ಕೋವಿಡ್ ನೆಪದಲ್ಲಿ ಸಂಸತ್ತಿನ ಒಳಗೆ ಪತ್ರಕರ್ತರ ಓಡಾಟಕ್ಕೆ ಹಾಕಿದ್ದ ನಿರ್ಬಂಧವನ್ನ ಇಂದಿಗೂ ಮುಂದುವರಿಸಲಾಗ್ತಿದೆ. ಈಗದು ಸಾಲದೇ ಇದ್ದದ್ದಕ್ಕೆ ಸಂಸತ್ತಿನ ಮುಖ್ಯ ದ್ವಾರದ ಬಳಿಯಿಂದಲೇ ಪತ್ರಕರ್ತರನ್ನ ತೆಗೆದುಹಾಕಲಾಗಿದೆ. ಅಷ್ಟೇ ಅಲ್ಲ, ಅವರು ನಾಯಕರ ಹೇಳಿಕೆ ಪಡೆಯೋಕೆ ಒಂದು ನಿರ್ದಿಷ್ಟ ಗಾಜಿನ ಕೊಠಡಿಯಲ್ಲಿದ್ದು ಕಾಯಬೇಕು ಅಂತ ಸೂಚಿಸಲಾಗಿದೆ. ಈಗ ಈ ಕೊಠಡಿಯನ್ನ ಪಂಜರ ಅಂತ ಪತ್ರಕರ್ತರು ಹಾಗೂ ವಿಪಕ್ಷಗಳು ಕರೆದಿದ್ದು, ಸಂಸತ್ತಿನಲ್ಲೂ ಮೋದಿ ಸರ್ಕಾರ ಪತ್ರಿಕಾ ಸ್ವಾತಂತ್ರ್ಯವನ್ನ ಹತ್ತಿಕ್ತಿದೆ ಅಂತ ದೂರಿದ್ದಾರೆ. ಪತ್ರಕರ್ತರು, ಛಾಯಾಗ್ರಾಹಕರು ಮತ್ತು ಟಿವಿ ಕ್ಯಾಮೆರಾ ಸಿಬ್ಬಂದಿಗಳು ಸೋಮವಾರ ಸಂಸತ್ತಿನ ಆವರಣದಲ್ಲಿ ಮಾಧ್ಯಮಗಳ ಮೇಲೆ ಹೇರಿರುವ ನಿರ್ಬಂಧಗಳ ವಿರುದ್ಧ ಮೌನವಾಗಿ ಪ್ರತಿಭಟಿಸಿದರು. ಅವರು ಸಾಮಾನ್ಯವಾಗಿ ಚಿತ್ರಗಳನ್ನ ಕ್ಲಿಕ್ಕಿಸುವ, ದೃಶ್ಯಾವಳಿಗಳನ್ನ ಚಿತ್ರೀಕರಿಸುವ ಮತ್ತು ಸಂಸದರೊಂದಿಗೆ ಮಾತನಾಡುವ ಮಕರ ದ್ವಾರದಿಂದ ಭದ್ರತಾ ಸಿಬ್ಬಂದಿ ಅವರನ್ನ ಹೊರಹಾಕಿದ ಬಳಿಕ ಅವರು ಹಳೆಯ ಮತ್ತು ಹೊಸ ಸಂಸತ್ತಿನ ಕಟ್ಟಡಗಳ ನಡುವಿನ ಶೆಡ್ ಬಳಿ ಪ್ರತಿಭಟನಾ ಧರಣಿ ನಡೆಸಿದ್ರು. ಪ್ರತಿದಿನದಂತೆ ನಾವು ಬೆಳಗ್ಗೆ ನಾಯಕರ ಚಿತ್ರಗಳನ್ನ ಕ್ಲಿಕ್ಕಿಸ್ತಾ ಇದ್ವಿ. ಭದ್ರತೆಯ ಜವಾಬ್ದಾರಿ ವಹಿಸಿದ್ದ ಅಧಿಕಾರಿಗಳು ಬಂದು ನಮ್ಮನ್ನ ಮಕರ ದ್ವಾರದಿಂದ ಹಳೆಯ ಸಂಸತ್ತಿನ ಕಟ್ಟಡದ ಗೇಟ್ ನಂಬರ್ ಹನ್ನೆರಡರ ಬಳಿ ಇರುವ ಮಾಧ್ಯಮ ಆವರಣದ ಬಳಿಯ ಸ್ಥಳಕ್ಕೆ ಹೋಗಲು ಹೇಳಿದ್ರು. ಹಾಗಾಗಿ ನಾವು ಆವರಣದಲ್ಲಿ ಮೌನ ಪ್ರತಿಭಟನೆಗೆ ಕುಳಿತಿದ್ದೇವೆ ಅಂತ ಫೋಟೋ ಜರ್ನಲಿಸ್ಟ್ ಒಬ್ಬರು ಮಾಧ್ಯಮಗಳಿಗೆ ಹೇಳಿದ್ರು. ಸೋಮವಾರ ವಿಧಿಸಲಾದ ನಿರ್ಬಂಧಗಳು ಹೆಚ್ಚಾಗಿ ಟಿವಿ ಮಾಧ್ಯಮ ಸಿಬ್ಬಂದಿಗೆ ಸಂಬಂಧಿಸಿವೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಸಂಸತ್ತಿನಲ್ಲಿ ಎಲ್ಲಾ ಮಾಧ್ಯಮ ಪ್ರತಿನಿಧಿಗಳಿಗೆ ಪ್ರವೇಶವನ್ನ ಮಿತಿಗೊಳಿಸೋಕೆ ಮತ್ತು ತಡೆಯೋಕೆ ಕೋವಿಡ್ ಹತ್ತೊಂಬತ್ತರ ಮಾರ್ಗಸೂಚಿಗಳನ್ನೇ ಬಳಸಲಾಗ್ತಾ ಇದೆ. ಈ ಸಮಸ್ಯೆಯನ್ನ ಉಲ್ಲೇಖಿಸ್ತಾ ಮಾಧ್ಯಮ ಸಂಸ್ಥೆಗಳ ಪ್ರತಿನಿಧಿಗಳು ಪದೇ ಪದೇ ಪ್ರತಿಭಟಿಸ್ತಾ ಇದ್ರು. ಹೊಸ ಸಂಸತ್ತಿನಲ್ಲಿ ಅಧಿವೇಶನದ ಮೊದಲು ಮಾಧ್ಯಮ ಆವರಣದ ಬಳಿ ಫೋಟೋ ಜರ್ನಲಿಸ್ಟ್ಗಳು ಚಿತ್ರಗಳನ್ನ ಕ್ಲಿಕ್ಸೋಕೆ ಹೆಚ್ಚಾಗಿ ಮಕರ ದ್ವಾರದ ಮುಂದೆ ಸೇರ್ತಿದ್ದಾರೆ. ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಬಜೆಟ್ ಚರ್ಚೆಯ ಸಂದರ್ಭದಲ್ಲಿ ಸದನದಲ್ಲಿ ಈ ವಿಚಾರವನ್ನ ಪ್ರಸ್ತಾಪಿಸಿದ್ರು. ಪತ್ರಕರ್ತರನ್ನ ಅವರ ಪಿಂಜರ ಅಂದ್ರೆ ಪಂಜರದಿಂದ ಮುಕ್ತಿಗೊಳಿಸುವಂತೆ speaker om birla ಅವರನ್ನ ಒತ್ತಾಯಿಸಿದ್ರು. ಇದು ಒಂದು ಚಕ್ರವ್ಯೂಹ ಅನ್ನೋದನ್ನ ಅವರು ಒತ್ತಿ ಹೇಳಿದ್ರು. ರಾಹುಲ್ ತಮ್ಮ ಬಜೆಟ್ ಭಾಷಣದಲ್ಲಿ ಈಗಾಗಲೇ ಒಮ್ಮೆ ಬಿಜೆಪಿಯ ಚಕ್ರವ್ಯೂಹವನ್ನ ಉಲ್ಲೇಖಿಸಿ ಸುದ್ದಿಯಾಗಿದ್ರು.
बात सर, आपने एक और सर आपने एक और एक और चक्रव्यूह बना दिया है सर। नो। मीडिया वालों को सर आपने पिंजरे में बंद कर दिया सर, उनको बाहर निकाल दीजिए प्लीज।
ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಸೇರಿದಂತೆ ಹಲವು ವಿರೋಧ ಪಕ್ಷದ ನಾಯಕರು ಕೂಡ ಪತ್ರಕರ್ತರನ್ನ ಕೂಡಿಟ್ಟ ಗಾಜಿನ ಆವರಣಕ್ಕೆ ತೆರಳಿ ಅವರನ್ನ ಭೇಟಿ ಮಾಡಿದ್ರು. ಕೇಂದ್ರ ಬಜೆಟ್ ಮೇಲಿನ ಚರ್ಚೆಯಲ್ಲಿ ಭಾಗವಹಿಸಿದ ಗಾಂಧಿ ಅವರು speaker om birla ಅವರಲ್ಲಿ, ಸರ್, ಪಂಜರಕ್ಕೆ ಸೀಮಿತಗೊಳಿಸಲಾಗಿರುವ ಮಾಧ್ಯಮಗಳಿಗೆ ಹೊರ ಹೋಗೋಕೆ ಅವಕಾಶ ನೀಡುವಂತೆ ನಾನು ನಿಮ್ಮನ್ನ ವಿನಂತಿಸ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಸ್ಪೀಕರ್ ಬಿರ್ಲಾ ಅವರು ಇಂತಹ ವಿಷಯಗಳನ್ನ ವೈಯಕ್ತಿಕವಾಗಿ ಅವರೊಂದಿಗೆ ಚರ್ಚಿಸೋಕೆ ಸಿದ್ಧ, ಆದರೆ ಸದನದಲ್ಲಿ ಅಲ್ಲ ಮತ್ತು ಸಂಸತ್ತಿನ ಕಾರ್ಯವಿಧಾನದ ನಿಯಮಗಳ ಕುರಿತು ವಿಪಕ್ಷ ನಾಯಕ ತಿಳಿದಿರಬೇಕು ಅಂತ ಉತ್ತರಿಸಿದ್ರು. ನಂತರ ಬಿರ್ಲಾ ಅವರು ಪ್ರತಿಪಕ್ಷ ನಾಯಕರನ್ನ ಮತ್ತು ಮಾಧ್ಯಮದವರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡಿ ಅವರ ಸಮಸ್ಯೆಗಳನ್ನ ಆಲಿಸಿ ಪರಿಹರಿಸೋದಾಗಿ ಭರವಸೆ ನೀಡಿದ್ರು. ಪತ್ರಕರ್ತರ ಒಗ್ಗಟ್ಟು ಹಾಗೂ ವಿಪಕ್ಷಗಳ ಬೆಂಬಲ ಕಂಡು ಸ್ಪೀಕರ್ಗೆ ಈ ಭರವಸೆ ನೀಡೋದು ಅನಿವಾರ್ಯವಾಯಿತು. ಇಂದು ಪತ್ರಕರ್ತರು ನಾಯಕರಿಂದ ಹೇಳಿಕೆಗಳನ್ನ ಸಂಗ್ರಹಿಸೋಕೆ ನಿರ್ದಿಷ್ಟ ಗಾಜಿನ ಆವರಣದ ಒಳಗೆ ಇರುವಂತೆ ಸೂಚಿಸಲಾಗಿತ್ತು. ಕಾರಣ, ಅವರಲ್ಲಿ ಹೆಚ್ಚಿನವರು ಮೆಟ್ಟಿಲುಗಳು ಮತ್ತು ಪ್ರವೇಶದ ಸುತ್ತಲಿನ ಪ್ರದೇಶವನ್ನ ಕಿಕ್ಕಿರಿದು ತುಂಬಿರ್ತಾರೆ. ಇದರಿಂದ ಅವರಿಗೆ ನಡೆಯೋಕೆ ಕಷ್ಟವಾಗತ್ತೆ ಅಂತ ಹಲವು ಸಂಸದರು ದೂರಿದ್ರು ಅಂತ ತಿಳಿದು ಬಂದಿದೆ. ಪ್ರಧಾನಮಂತ್ರಿ ಕಚೇರಿ, ಸಭಾಪತಿ ಮತ್ತು ರಾಜ್ಯಸಭಾಧ್ಯಕ್ಷರ ಕಚೇರಿಗಳ ಸುತ್ತಲಿನ ಪ್ರದೇಶಗಳನ್ನ ಹೊರತುಪಡಿಸಿ ಸಂಸದರು ಸಂಸತ್ ಭವನವನ್ನ ಪ್ರವೇಶಿಸುವ ಮತ್ತು ಹೊರಡುವ ಮುಖ್ಯ ದ್ವಾರದ ಮುಂಭಾಗದ ಪ್ರದೇಶದಲ್ಲಿ ಮಾತ್ರ ಈ ನಿರ್ಬಂಧ ಅಂತ ಸಂಸತ್ತಿನ ಮೂಲಗಳು ತಿಳಿಸಿವೆ. ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಬಜೆಟ್ ಚರ್ಚೆಯ ಸಂದರ್ಭದಲ್ಲಿ ಸದನದಲ್ಲಿ ಈ ವಿಚಾರ ಪ್ರಸ್ತಾಪಿಸಿದ್ರು. ಸರ್, ಇನ್ನೂ ಒಂದು ಚಕ್ರವ್ಯೂಹವನ್ನ ವಿಧಿಸಲಾಗಿದೆ, ಮಾಧ್ಯಮದವರನ್ನ ಬೋನಿಗೆ ಹಾಕಲಾಗಿದೆ, ದಯವಿಟ್ಟು ಅವರನ್ನ ಬಿಡುಗಡೆ ಮಾಡಿ ಅಂತ ಹೇಳಿದ್ರು. ಪ್ರೆಸ್ ಕ್ಲಬ್ ಆಫ್ ಇಂಡಿಯಾ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ, ಪತ್ರಕರ್ತರು ಸಂಸತ್ತಿನ ಆವರಣದಲ್ಲಿ ತಮ್ಮ ಚಲನವಲನದ ಮೇಲಿನ ನಿರ್ಬಂಧದ ವಿರುದ್ಧ ಸಂಸತ್ತಿನಲ್ಲಿ ಪ್ರತಿಭಟನೆ ನಡೆಸಿದ್ರು. ಅವರನ್ನ ಮಕರ ದ್ವಾರದ ಮುಂಭಾಗದಿಂದ ಹೊರಹಾಕಲಾಗಿದೆ. ಈ ದ್ವಾರದಲ್ಲಿ ಅವರು ಎಲ್ಲ ಸಂಸದರೊಂದಿಗೆ ಮಾತುಕತೆ ನಡೆಸ್ತಾ ಇದ್ರು. ಅವರ ಮೇಲೆ ಹೇರಲಾಗಿರುವ ನಿರ್ಬಂಧಗಳನ್ನ ತೆಗೆದುಹಾಕೋಕೆ ನಾವು ಒತ್ತಾಯಿಸ್ತೇವೆ ಅಂತ ಹೇಳಿದೆ. ಇದೊಂದು ಸರ್ವಾಧಿಕಾರಿ ಧೋರಣೆ, ಇದರ ವಿರುದ್ಧ ವಿಪಕ್ಷ ಒಗ್ಗಟ್ಟಾಗಿ ನಿಲ್ಲಬೇಕು ಅಂತ ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ. ತೃಣಮೂಲ ಕಾಂಗ್ರೆಸ್ ಸಂಸದರಾದ ಡೆರೆಕ್ ಓಬ್ರೇನ್ ಮತ್ತು ಸಾಗರಿಕಾ ಘೋಷ್ ಅವರು ಪತ್ರಕರ್ತರಿಗೆ ಬೆಂಬಲ ವ್ಯಕ್ತಪಡಿಸೋಕೆ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ್ರು. ಸಾಗರಿಕಾ ಘೋಷ್ ಅವರು ಟ್ವೀಟ್ ಮಾಡ್ತಾ, ಜೈವಿಕವಲ್ಲದ ಪ್ರಧಾನಿಯ ಅಘೋಷಿತ ತುರ್ತು ಪರಿಸ್ಥಿತಿ ಮತ್ತೆ ಪ್ರದರ್ಶನದಲ್ಲಿದೆ ಅಂತ ಬರೆದಿದ್ದಾರೆ. ಸಂಸತ್ತನ್ನ ಒಂದು ಡಾರ್ಕ್ ಚೇಂಬರ್ ಅಥವಾ ಡಾರ್ಕ್ ಹೋಲ್ ಆಗಿ ಪರಿವರ್ತಿಸಲಾಗ್ತಿದೆ ಅಂತ ಹೇಳಿದ ಡೆರೆಕ್ ಓಬ್ರೇನ್, ಮಾಧ್ಯಮವನ್ನ ಹೊರಗಿಡಲಾಗಿದೆ, ಮೋದಿ ಮತ್ತು ಅವರ ಸರ್ಕಾರ ತುರ್ತು ಪರಿಸ್ಥಿತಿಗಿಂತಲೂ ಕೆಟ್ಟದಾಗಿ ವರ್ತಿಸ್ತಿದೆ ಅಂತ ಹೇಳಿದ್ರು. ಮಾಧ್ಯಮದ ನಮ್ಮ ಸ್ನೇಹಿತರಿಗೆ ಸಂಸತ್ತಿನಲ್ಲಿ ವರದಿ ಮಾಡೋಕೆ ಅವಕಾಶ ನೀಡಬೇಕು, ದಯವಿಟ್ಟು ಸೆನ್ಸಾರ್ಶಿಪ್ ನಿಲ್ಲಿಸಬೇಕು, ಇದು ಸ್ವೀಕಾರಾರ್ಹವಲ್ಲ. ಮಾಧ್ಯಮಗಳ ಮಾಲೀಕರು ಇದನ್ನ ಕೇಳಬೇಕು ಅಂತ ನಾನು ಬಯಸ್ತೇನೆ, ದಯವಿಟ್ಟು ದೃಢವಾಗಿರಿ ಮತ್ತು ನಿಮ್ಮ ಪತ್ರಕರ್ತರನ್ನ ಬೆಂಬಲಿಸಿ ಅಂತ ಡೆರೆಕ್ ಹೇಳಿದ್ದಾರೆ. ಶಿವಸೇನೆ ನಾಯಕಿ ಪ್ರಿಯಾಂಕಾ ಚತುರ್ವೇದಿ ಕೂಡ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ್ರು. ಆಮ್ ಆದ್ಮಿ ಪಕ್ಷ ಹಾಗೂ ಆರ್ಜೆಡಿ ಸಂಸದರು ಪತ್ರಕರ್ತರ ಮೇಲಿನ ನಿರ್ಬಂಧವನ್ನ ವಿರೋಧಿಸಿದ್ದಾರೆ. ದೆಹಲಿ ಪತ್ರಕರ್ತರ ಒಕ್ಕೂಟವು ಹೇಳಿಕೆಯೊಂದರಲ್ಲಿ, ಸಂಸತ್ತನ್ನ ವರದಿ ಮಾಡೋರು ಹಿರಿಯ ಮಾನ್ಯತೆ ಪಡೆದ ಪತ್ರಕರ್ತರು, ಅವರನ್ನ ಪರಿಶೀಲಿಸಿ ಭದ್ರತಾ ಅನುಮತಿಯನ್ನ ಪಡೆದಿದ್ದಾರೆ ಅನ್ನೋದನ್ನ ನಾವು ಅರ್ಥೈಸಿಕೊಳ್ಳಬೇಕು. ಅವರ ಚಲನವಲನಗಳನ್ನ ಯಾಕೆ ನಿರ್ಬಂಧಿಸಬೇಕು ಮತ್ತು ಸಂಸದರ ಬಳಿ ಅವರ ಪ್ರವೇಶವನ್ನ ಯಾಕೆ ನಿರಾಕರಿಸಬೇಕು ಅಂತ ಕೇಳಿದೆ. ಸಂಸತ್ತಿನ ಹೊರಗೆ ಹೇಗೋ ಬಹುತೇಕ ಪತ್ರಕರ್ತರು, ಮಾಧ್ಯಮ ಸಂಸ್ಥೆಗಳು ಮೋದಿ ಸರ್ಕಾರದ ಭಟ್ಟಂಗಿಗಳಾಗ್ಬಿಟ್ಟಿವೆ. ನಿಜವಾದ ಸ್ವಾತಂತ್ರ್ಯ, ನೇರ ನಿಷ್ಠುರ ಪತ್ರಕರ್ತರನ್ನ ಬೇರೆ ಬೇರೆ ವಿಧಾನಗಳ ಮೂಲಕ ಪೀಡಿಸಲಾಗ್ತಿದೆ, ತೊಂದರೆ ಕಿರುಕುಳ ನೀಡಲಾಗ್ತಿದೆ, ಕಾನೂನು ಕ್ರಮ ಜರುಗಿಸಲಾಗ್ತಿದೆ. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕದಲ್ಲೂ ಭಾರತ ಪಾತಾಳ ತಲುಪಿದೆ, ವರ್ಷದಿಂದ ವರ್ಷಕ್ಕೆ ಕುಸಿಯುತ್ತಲೇ ಇದೆ. ಈಗ ನೋಡಿದ್ರೆ ಸಂಸತ್ತಿನಲ್ಲೇ ಪತ್ರಕರ್ತರ ಮೇಲೆ ನಿರ್ಬಂಧ ಹೆಚ್ಚಿಸಲಾಗ್ತಾ ಇದೆ. ಆದ್ರೆ ಪತ್ರಕರ್ತರು ಸುಮ್ಮನೆ ಇದನ್ನ ಸ್ವೀಕರಿಸೋಕೆ ಸಿದ್ಧರಿಲ್ಲ. ಅವರು ಒಗ್ಗಟ್ಟಾಗಿ ಈ ನಿರ್ಬಂಧವನ್ನ ವಿರೋಧಿಸಿದ್ದಾರೆ. ಜೊತೆಗೆ ಬಹುತೇಕ ಎಲ್ಲ ವಿಪಕ್ಷಗಳು ಪತ್ರಕರ್ತರ ಬೆನ್ನಿಗೆ ನಿಂತಿವೆ. ಹಾಗಾಗಿ speaker om birla ಪತ್ರಕರ್ತರ ಪ್ರತಿಭಟನೆಗೆ ಮಣಿಯೋದು ಅನಿವಾರ್ಯವಾಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.